ನಮಸ್ಕಾರ ಸ್ನೇಹಿತರೆ, ಒಬ್ಬ ವಿಜ್ಞಾನಿ ನೀರಿನ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದ. ನೀರನ್ನು ಹಿಡಿದಿಟ್ಟುಕೊಂಡು ಅದರ ಬಗ್ಗೆ ಸಂಶೋಧನೆ ಮಾಡ್ತಿರುವಂತ ಅವನನ್ನು ನೋಡಿ ನೀರು ಕೇಳಿತು, ಯಾಕಪ್ಪ ನಮ್ಮನ್ನು ಹೀಗೆ ಹಿಡಿದಿಟ್ಟುಕೊಂಡಿರುವೆ, ಏನು ಮಾಡ್ತಿರುವೆ ಅಂತ. ಆಗ ವಿಜ್ಞಾನಿ ಹೇಳಿದ, ನಾನು ನಿಮ್ಮ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದೇನೆ, ನೀವು ಹೇಗೆ ಹುಟ್ಟಿದ್ದು ಅಂತ ಸಂಶೋಧನೆ ಮಾಡ್ತಿದ್ದೇನೆ ಅಂತ. ಆಗ ನೀರು ಹೇಳ್ತು, ನಾನು ಹೇಗೆ ಹುಟ್ಟಿದ್ದು ಅಂತ ತಿಳಿಬೇಕಂದ್ರೆ ನೀನು ಗಾಳಿಯ ಬಗ್ಗೆ ಸಂಶೋಧನೆ ಮಾಡ್ಬೇಕಂತ. ಹಾಗೆ ಗಾಳಿಯನ್ನು ಹಿಡಿದಿಟ್ಟುಕೊಂಡ. ಗಾಳಿಯನ್ನು ಹಿಡಿದಿಟ್ಟುಕೊಂಡಾಗ ಗಾಳಿಯು ಕೂಡ ಅವನಲ್ಲಿ ಕೇಳಿತು, ಯಾಕಪ್ಪ ನಮ್ಮನ್ನು ಹೀಗೆ ಹಿಡಿದಿಟ್ಟುಕೊಂಡು ಸಂಶೋಧನೆ ಮಾಡ್ತಿರುವೆ ಅಂತ. ಅದಕ್ಕೆ ಅವನು ಹೇಳಿದ, ನೀವು ಹೇಗೆ ಹುಟ್ಟಿದ್ದಂತ ನನಗೆ ಗೊತ್ತಾಗ್ಬೇಕಂತ. ಆಗ ಆ ಗಾಳಿ ಹೇಳಿತು, ನಾನು ಹುಟ್ಟುವುದು ಹೇಗೆ ಅಂತ ತಿಳಿಬೇಕಾದ್ರೆ ನೀನು ಮೊದಲು ನೀರಿನ ತೇವಾಂಶದ ಬಗ್ಗೆ ಕಂಡುಹಿಡಿಬೇಕು, ತೇವಾಂಶ ಕಣಗಳನ್ನು ಕಂಡುಹಿಡಿಬೇಕು, ಅದರ ಬಗ್ಗೆ ಅದರಲ್ಲಿ ಕೇಳಬೇಕು, ಅದು ನಮ್ಮ ಹುಟ್ಟಿನ ಬಗ್ಗೆ ಹೇಳ್ತಾರೆ ಅಂತ. ಮತ್ತೆ ಅದನ್ನಿಟ್ಟುಕೊಂಡು ನೀರಿನ ತೇವಾಂಶದ ಕಣಗಳ ಬಗ್ಗೆ ಸಂಶೋಧನೆ ನಡೆಸಿದ. ಆ ಕಣಗಳೆಲ್ಲ ಒಟ್ಟು ಸೇರಿ ಕೇಳಿತು, ಯಾಕಪ್ಪ ನೀನು ಮತ್ತೆ ನಮ್ಮನ್ನು ಸಂಶೋಧನೆ ಮಾಡ್ತಿದ್ದೀಯಾ ಅಂತ. ಆಗ ವಿಜ್ಞಾನಿ ಹೇಳಿದ, ನೀವು ಹೇಗೆ ಹುಟ್ಟಿದ್ದು ಅಂತ ನನಗೆ ಗೊತ್ತಾಗ್ಬೇಕಂತ. ಆಗ ಅದು ಮತ್ತೆ ಹೇಳಿತು, ನೀವು ನಮ್ಮ ಬಗ್ಗೆ ಹುಟ್ಟು ಹೇಗೆ ಅಂತ ಗೊತ್ತಾಗ್ಬೇಕಾದ್ರೆ ನೀವು ನೀರಿನ ಬಗ್ಗೆ ಸಂಶೋಧನೆ ಮಾಡ್ಬೇಕಂತ. ಆಗ ಅದು ಆಗ ವಿಜ್ಞಾನಿ ಕೇಳಿದ, ನಾನು ಆಲ್ರೆಡಿ ನೀರಿನ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದೆ, ಅವರೆಲ್ಲ ಸೇರಿ ನಿಮ್ಮನ್ನು ತೋರಿಸಿದ್ರು, ನಿಮ್ಮ ಬಗ್ಗೆ ಸಂಶೋಧನೆ ಮಾಡಿದ್ರೆ ಅವುಗಳ ಬಗ್ಗೆ ತಿಳಿಯುತ್ತದೆ ಅಂತ ಹೇಳಿದ್ರು ಅಂತ. ನೋಡಿ ಸ್ನೇಹಿತರೆ, ಈ ಪ್ರಪಂಚದಲ್ಲಿ ನಾವು ಕೂಡ ಇದೇ ರೀತಿ. ನಾನೊಬ್ಬ ಡಾಕ್ಟರ್ ಆಗಿರ್ಬೋದು, ನನಗೆಲ್ಲ ಗೊತ್ತುಂಟು, ಶರೀರದ ಅಂಗಾಂಗಗಳ ಬಗ್ಗೆ ಗೊತ್ತುಂಟು, ಶರೀರದ ಅದರ ಬಗ್ಗೆ ಗೊತ್ತುಂಟು, ಇದರ ಬಗ್ಗೆ ಗೊತ್ತುಂಟು, ನನಗೆ ಯಾರು ಕಲಿಸ್ಬೇಕಂತಿಲ್ಲ ಅಂತ ಹೇಳ್ಬೋದು. ಶಿಕ್ಷಕರು ಹೇಳ್ಬೋದು, ನಾನು ಶಿಕ್ಷಕ, ನಾನು ಇನ್ನೊಬ್ಬರಿಗೆ ಕಲಿಸುವವನು, ನನಗೆ ಎಲ್ಲವೂ ಕೂಡ ತಿಳಿದಿದೆ, ನನಗಿನ್ನು ಕಲೀಲಿಕ್ಕಿಲ್ಲ. ಇಂಜಿನಿಯರ್ ಎಲ್ಲವೂ ನನಗೆ ಎಲ್ಲ ಗೊತ್ತುಂಟು, ನಾನು ಕನ್ಸ್ಟ್ರಕ್ಷನ್ ಎಲ್ಲ ವರ್ಕ್ ಮಾಡ್ತೇನೆ, ಮನೆ ಕಟ್ಟುದು ಹೇಗೆ, ಅದು ಹೇಗೆ, ಇದು ಹೇಗೆ, ಕಲ್ಲು ಕಟ್ಟುದು ಹೇಗೆ, ಸ್ಲ್ಯಾಬ್ ಮಾಡುದು ಹೇಗೆ, ಹಂಚಿ ಇಡುದು ಹೇಗೆ, ಎಲ್ಲ ಗೊತ್ತುಂಟು ನನಗೆ, ನನಗೆ ಕಲಿಸುವಂತವರಿಲ್ಲ. ನೋಡಿ ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಡಾಕ್ಟರ್ ಆಗಿರ್ಬೋದು, ರೋಗಿಗಳಿಂದ ಕಲೀಲಿಕ್ಕೆ ಉಂಟು, ಶಿಕ್ಷಕರಾಗಿರ್ಬೋದು, ಮಕ್ಕಳಿಂದ ಕಲೀಲಿಕ್ಕೆ ಉಂಟು, ಇಂಜಿನಿಯರ್ ಆಗಿರ್ಬೋದು, ತಮ್ಮ ಕೆಲಸದವರಿಂದ ಕಲಿ ಕಲೀಲಿಕ್ಕೆ ಉಂಟು. ನಾವೆಲ್ಲರೂ ಕೂಡ ಈ ಪ್ರಪಂಚದಲ್ಲಿ ಏನೋ ವಿಜ್ಞಾನಿ ಆಗಿರ್ಬೋದು ದೊಡ್ಡ, ಆದ್ರೆ ಆ ವಿಜ್ಞಾನಿ ಈ ಪ್ರಪಂಚವನ್ನು ನೋಡಿ ಕಲೀಲಿಕ್ಕೆ ಉಂಟು. ಆ ವಿಜ್ಞಾನಿಗೆ ಕಲಿಸುವಂತ ಗುರು, ವಿಜ್ಞಾನಿಗೆ ಕಲಿಸುವಂತ ಶಿಕ್ಷಕ ಈ ಪ್ರಪಂಚ. ಎಲ್ಲವೂ ಗೊತ್ತಿದ್ದ ಮನುಷ್ಯ ಯಾರೂ ಕೂಡ ಈ ಪ್ರಪಂಚದಲ್ಲಿ ಇಲ್ಲ. ನನಗೆಲ್ಲ ಗೊತ್ತುಂಟು ಈ ಪ್ರಪಂಚದಲ್ಲಿ ಎಲ್ಲವನ್ನು ನಾನು ಸಾಧಿಸಬಲ್ಲೆ ಎನ್ನುವಂತವನೇನಾದ್ರೂ ಈ ಪ್ರಪಂಚದಲ್ಲಿ ಇದ್ರೆ ಅವನು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಹೇಳ್ತಿದ್ದಾನೆ. ಅದಕ್ಕೋಸ್ಕರ ನಾವು ಯಾವತ್ತೂ ಕೂಡ ಅಹಂಕಾರ ಪಡಬಾರ್ದು. ನನಗೆಲ್ಲ ಗೊತ್ತುಂಟು, ನಾನೊಬ್ಬ ವಿಜ್ಞಾನಿ, ಚಂದ್ರಲೋಕಕ್ಕೆ ಹೋಗಿದ್ದೇನೆ, ಮಂಗಳ ಗ್ರಹಕ್ಕೆ ಹೋಗಿದ್ದೇನೆ, ಶನಿ ಗ್ರಹಕ್ಕೆ ಹೋಗಿದ್ದೇನೆ, ಎಲ್ಲ ನಕ್ಷತ್ರಗಳಿಗೆ ಹೋಗಿ ಬಂದಿದ್ದೇನೆ.
ಹೋಗಿ ಬಂದದ್ದು ಮಾತ್ರ. ಅದರಲ್ಲಿ ಏನೇನುಂಟು, ಅದರ ವಿಶೇಷತೆ ಏನು, ಅದು ಹೇಗೆ ಹುಟ್ಟಿದ್ದು, ಅದರ ಬಗ್ಗೆ ಆ, ನಿಖರವಾದ ಮಾಹಿತಿ ಉಂಟಾ? ಇಲ್ಲ. ಥಿಯರಿಗಳು ಏನೋ ಇರ್ಬೋದು. ನೀರು ಹಾಗೆ ಆಯ್ತು, ಬೆಂಕಿ ಹೀಗೆ ಆಯ್ತು, ಅದು ಹಾಗೆ ಆಗಿರ್ಬೋದು, ಹೀಗೆ ಆಗಿರ್ಬೋದು, ಹಾಗೆ ಆಗಲ್ಪಟ್ಟಿದೆ, ಮಾಡಲ್ಪಟ್ಟಿದೆ. ಥಿಯರಿ ಮಾತ್ರ ಅದು, ಕನ್ಫರ್ಮ್ ಇಲ್ಲ. ಕನ್ಫರ್ಮ್ ಇನ್ನೂ ಕೂಡ ಪರಿಸರ ನಮಗೆ ಕಲಿಸ್ತಾ ಇರ್ತದೆ. ನಾನೊಬ್ಬ ಶಿಕ್ಷಕ ಆಗಿರ್ಬೋದು, ನಾನು ಮಕ್ಕಳಿಂದ ತುಂಬಾ ಕಲೀಲಿಕ್ಕೆ ಉಂಟು. ನನಗಿಂತ ಹೆಚ್ಚಾಗಿ ಮಕ್ಕಳು ಕೆಲವೊಂದು ವಿಷಯಗಳನ್ನು ಹೇಳ್ತಾರೆ, ನಮಗೆ ಅದರ ಅರಿವೇ ಇರುವುದಿಲ್ಲ. ಅದಕ್ಕೋಸ್ಕರ ಈ ಪ್ರಪಂಚದಲ್ಲಿ ನಾವು ಗುರು ಅಲ್ಲ, ನಮ್ಮ ಗುರು ಪ್ರಪಂಚ. ಆದ ಕಾರಣ ಪ್ರಪಂಚವನ್ನು ನೋಡಿ, ಪ್ರಪಂಚವನ್ನು ತಿಳಿದು, ಪ್ರಪಂಚದ ಅರಿವಾದರೆ ನಮಗೆ ಜ್ಞಾನ ಬರ್ತದೆ. ಜ್ಞಾನನೇ ನಿಜವಾದ ಗುರು. ಅದಕ್ಕೋಸ್ಕರ ನಾವು ಪ್ರಯತ್ನಿಸಬೇಕು, ಅಹಂಕಾರ ಪಡೋದಲ್ಲ. ಧನ್ಯವಾದಗಳು.